ಓ ನೀರೇ
ಲಾಲಿಸು ಪೂರ್ವ ಕರ್ಮದ ಭಾರವಿಳಿಯದೆ ಬಯಕೆ ಫಲಿಸದು. ಪೂರ್ವ ಕರ್ಮದ
ಬಾರ
ಇಳಿಯದೆ ಬಯಕೆ ಫಲಿಸದು.
ಬಯಕೆ ಇಲ್ಲವೇ
ಮೀರಲಾಗದು ಹೊಂದಿ ಬದುಕುವುದಿದುವೆ ನಿಜ ಧರ್ಮ.
ಮೀರಲಾಗದು
ಹೊಂದಿ
ಬದುಕುವ
ಒಂದೇ ನಿಜ ಧರ್ಮ. ಶ್ರೀರಮಣ ಸಕನಾದರಂಗೊಳು
ಆ
ಶ್ರೀರಮಣ ಸಕನಾದರೆನ್ನೊಳು ಚಾರುಸಿರಿ ನೆಲಸದೆಯ ಬೋದಳು
ಚಾರು ಸಿರಿ
ನೆಲಸದೆಯ ಬೋದಳು ಬೋದಳು ದೂರದಿರು ಚಿನ್ಮಯನ ನೀ ದೂರದಿರು ಚಿನ್ಮಯನ ವಿಧಿಲಿದಿಗಕ್ಕೆ ಹೊಣೆಯಾರು. ದೂರದಿರು ಚಿನ್ಮಯನ ವಿಧಿಲಿಗಿದಕ್ಕೆ ಹೊಣೆಯಾರು. ನೀರೇ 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 ನೀರೇ.
ಏನು ಅಂತ ಮಾತಾಡಿಬಿಟ್ಟೆ ನೀನು?
ಮತ್ತೆಲ್ಲಿದ್ದಾನೆ ಸ್ವಾಮಿ ಭಗವಂತ?
ಜ್ಞಾನ ಇಲ್ಲದ ಲೋಕದ ಸಾಮಾನ್ಯರು ಮಾತಾಡಿದ್ರೆ ತಪ್ಪಲ್ಲ. ನೀನು ನಿನ್ನಂಥವಳು ಅಪ್ಪಿತಪ್ಪಿಯೂ ಇಂಥ ಮಾತಾಡಬಾರದು. ದೇವರಿದ್ದಾನ ಎನ್ನುವುದಾಗಿ ನೀನು ಕೇಳ್ತಾ ಇದ್ದೀಯಲ್ಲ, ಎಂಥ ಮಾತು ಅಂತ ಆಡ್ತಾ ಇದ್ದೆ ರಮಣಿ.
ಮತ್ತೆ ನಮ್ಗೆ ಯಾಕೆ ಈ ಕಷ್ಟ?
ಹೌದು, ನೀನು ಅಂತಲ್ಲ, ಪ್ರತಿಯೊಬ್ಬ ವ್ಯಕ್ತಿ ಮಾಡ್ತಾ ಇರುವ ತಪ್ಪೇನು ಕೇಳಿದ್ರದು.
ಹ್ಮ್.
ಏನಾದರೂ ಜೀವನದಲ್ಲಿ ಒಳ್ಳೇದಾಯಿತು ಅಂತ ಆದರೆ ಆಗ ದೇವರು ಮಾಡಿದ್ದು ಅಂತ ಯಾರೂ ಹೇಳುವುದಿಲ್ಲ. ನಾನಿಂಥ ಸಾಧನೆ ಮಾಡಿದ್ದೇನೆ, ಪಾಪ ಗೌರವ ಸನ್ಮಾನ ಪೂರ್ತಿ ಅವನಿಗೆ, ಅಂದ್ರೆ ಅವನ ಲೆಕ್ಕ ಅವನೇ ತಾನು ಮಾಡಿಕೊಂಡಿದ್ದೆ ಅಂತ. ಅದೇ ಏನಾದರೂ ನಮಗಿಂತ ತೊಂದರೆ ತೊಡಕು ಬಂತು ಅಂತ ಆದರೆ ನಮಗೆ ಬಂದಂಥ ಬಡತನಕ್ಕೆ ದೇವ್ರ ಕಾರಣ ಅಂತ ನಿನಗೆ ಯಾರು ಹೇಳಿದರು? ಅಲ್ಲಿಯೂ ನಮ್ಮದ್ದು ಇದು ನಮ್ಮ ಹಣೆ ಬರ ಅಂತ ನೀನು ಯಾಕೆ ಹೇಳುವುದಿಲ್ಲ? ನಾನು ನಿನ್ನಲ್ಲಿ ಹೇಳ್ತೇನೆ, ದೇವರು ಇದ್ದಾನೋ ಇಲ್ಲವೋ ಎನ್ನುವುದಾಗಿ ಮಾತಾಡಬಾರದು.
ಏನು?
ಹಾಗಿದ್ರೆ ನಾವು ಅನುಭವಿಸ್ತಾ ಇದ್ದದ್ದು ಏನು? ಇದು ದೇವರು ಕೊಟ್ಟ ಶಿಕ್ಷೆ ಅಂತಲ್ಲ ರಮಣಿ, ನಾವು ಮಾಡಿದ ಪ್ರಾರಬ್ಧ ಕರ್ಮ. ನಾವು ಕಳೆದ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ದೇವೆ ಅನ್ನುವಂಥ ಸತ್ಯ ನಮಗೆ ಗೊತ್ತಿರುವುದಿಲ್ಲ. ಮನುಷ್ಯ ಜನ್ಮ ಅಂತ ಹೇಳಿದರೆ ಹಾಗೆ. ಹಾಗಂತ ಈ ಜನ್ಮದಲ್ಲಿ ನಾವು ಅನುಭವಿಸ್ತಾ ಇದ್ದದ್ದು ನಾವು ಹಿಂದೂ ಮಾಡಿದಂಥ ಪಾಪಕರ್ಮಕ್ಕೆ ಸಂಬಂಧಪಟ್ಟೇ ಇರುವುದು. ಅದು ಹೌದು ಅಂತಾದ್ರೆ ನಮ್ಮ ಪೂರ್ವಾರ್ಜಿತವಾದಂಥ ಕರ್ಮ ನಮ್ಮನ್ನು ಈ ಸ್ಥಿತಿಯಲ್ಲಿ ಇಟ್ಟಿದೆ ಬಿಟ್ಟರೆ ಇದಕ್ಕೆ ದೇವ್ರ ಕಾರಣ ಅಲ್ಲ. ಯಾಕೆ ಹೇಳ್ತೇನೆ ಗೊತ್ತಾ ನಿನಗೆ? ಒಂದು ಕೆಲವೊಂದು ಸತ್ಯ, ಆ ಪ್ರಾರಬ್ಧ ಕರ್ಮ ಕಳೆಯಲಿಲ್ಲ ಅಂತಾದರೆ ಯಾವ ಭಕ್ತನೇ ಇರಲಿ, ದೇವರ ಮನುಷ್ಯ ಮಾಡಿದ್ರು ಅನುಗ್ರಹ ಆಗುವುದಕ್ಕೆ ಸಾಧ್ಯ ಇಲ್ಲ. ಅನುಗ್ರಹ ಆಗಬೇಕು ಅಂತ ಆದರೆ ಆ ಪ್ರಾರಬ್ಧ ಕರ್ಮ ನಾವು ಕಳೆಯಬೇಕು. ನಾವು ಮಾಡಿದ ಕರ್ಮಕ್ಕೆ ನಾವೇ ಬಾಧ್ಯಸ್ಥರು ಎನ್ನುವುದಕ್ಕೊಂದೇ ಕತೆ ಹೇಳ್ತೇನೆ ಕೇಳು. ಹಿಂದೆ ಶಿವಭಕ್ತನೊಬ್ಬ ಸಂಕಷ್ಟ ಪಡುವುದನ್ನು ಕಂಡಂತಹ ಪಾರ್ವತೀ ದೇವಿ ಗಂಡನಲ್ಲಿ ಹೇಳಿದ್ರಂತೆ, ಏನು ಸ್ವಾಮಿ, ನಿಮ್ಮ ಸದ್ಭಕ್ತ ಅವ ಪಾಪ ನಿಮ್ಮನ್ನೇ ನಂಬಿದ್ದದ್ದು, ಆದ್ರೆ ಆ ರೀತಿ ಪಾಪ ಅವ ಅನುಭವಿಸ್ತಾ ಇದ್ದಾನೆ ಅಂತ ಕಷ್ಟದಲ್ಲಿದ್ದರೂ ಸದಾ ಕಾಲವೂ ಯಾವ ಕ್ಷಣಕ್ಕೂ ನಿಮ್ಮ ನಾಮಸ್ಮರಣೆ ಮಾಡ್ತಾನೆ ಬಿಟ್ಟರೆ ಅವನ ಒದ್ದಾಟ ನೋಡಿದ್ರೆ ಅಯ್ಯೋ ಅನ್ನಿಸ್ತಾ ಉಂಟು ಅಂತ. ಪಾರ್ವತೀ ದೇವಿಯ ಸಮಾಧಾನಕ್ಕೆ ಆ ಪರಮೇಶ್ವರ ಆಗ್ಲಿ ನೀನು ಹೇಳ್ದಾಗೆ ಆಗ್ಲಿ ಅಂತ ಹೊನ್ನಿನ ಗಂಟನ್ನು ಕಟ್ಟಿ ಅವ ಹೋಗುವ ದಾರಿಯಲ್ಲಿ ಬಿಸಾಡಿದ್ನಂತೆ. ಭಕ್ತ ಹೋಗ್ತೇ ಇದ್ದ. ಪಕ್ಕನ ಅವನಿಗೆ ತಲೆಗೆ ಒಂದು ಬಂತು, ಈ ಪ್ರಪಂಚದಲ್ಲಿ ಕುರುಡರ ಪರಿಸ್ಥಿತಿ ಏನು?
ಏನು?
ಎಷ್ಟೋ ಜನ ಕುರುಡರಿದ್ದಾರೆ, ನಮಗೆಲ್ಲ ಕಣ್ಣುಂಟು, ಕಣ್ಣಿಲ್ಲದೆ ಹೋದವ್ರ ಸ್ಥಿತಿ ಏನು? ಹಾಗಿದ್ರೆ ಕಾಣದೆ ದಾರಿಯಲ್ಲಿ ಹೇಗೆ ಹೋಗ್ತಾರೆ ಅವರು, ನೋಡೇ ಬಿಡುವಂತ ಅವನ ತಲೆಗೆ ಬಂತು. ಎರಡೂ ಕಣ್ಣು ಮುಚ್ಚಿಕೊಂಡ ದಾರಿಯಲ್ಲಿ ಹೋಗ್ತೇ ಇದ್ದ. ಎಲ್ಲಿವರೆಗೆ ಹೋದ? ಪರಮೇಶ್ವರ ಬೀಸಾಡಿದಂಥ ಗಂಟು ದಾಟ ಮುಂದೆ ಹೋಗುವವರೆಗೂ ಹೋದ.
ಹಾ ಹಾ
ಮುಂದೆ ಹೋದದ್ದೇ ಕಣ್ಣು ತೆರೆದ. ಆ ಮಟ್ಟಿಗೆ ನಾವೇ ಅಡ್ಡಿಲ್ಲ.
ಹಾ
ಅವ ಕೆಳಗಿನವ್ರು ನೋಡಿದ್ದಾಗ ಯಾಕೆಂತ ದೇವ್ರು ಕೊಟ್ಟು ಕಣ್ಣುಂಟು ನಮಗೆ.
ಕಣ್ಣು
ಕಣ್ಣಿಲ್ಲದೆ ಹೋದವರು ಪ್ರಪಂಚದಲ್ಲಿ ಹೇಗೆ ಒದ್ದಾಡ್ತಾರೆ ಎನ್ನುವುದು ನಾನು ಕಂಡುಕೊಂಡೆ. ನಿಜವಾಗಿ ಈ ಗೋಳು ಬೇಡ ಅಂದ ಕಣ್ಣು ಬಿಟ್ಟುಕೊಂಡು ಮುಂದೆ ಹೋದ ಮುಂದೆ.
ಹೋದ.
ಹಾಗೆ ಆಚೆ ಕಡೆಯಿಂದ ಒಬ್ಬ ಕುರುಡ ಬರ್ತಿದ್ದ. ಸಹಜವಾಗಿ ಅವನಿಗೆ ಕಣ್ಣಿಲ್ಲ. ಕಣ್ಣಿಲ್ಲದೆ ಹೋದವನಿಗೆ ಆಧಾರ ಯಾವುದು?
ಊರುಗೋಲು.
ಕೋಲು, ಕೋಲನ್ನೇ ಕಣ್ಣಾಗಿಸಿಕೊಂಡು ತಟ್ಟುತ್ತಾ ತಟ್ಟುತ್ತಾ ಅವ ದಾರಿಯಲ್ಲಿ ಬರ್ತಾ ಇದ್ದ. ಹಾಗೆ ಬರ್ತಾ ಇರುವಾಗ ಆ ಪರಮೇಶ್ವರ ದೇವರು ಬೀಸಾಡಿದಂಥ ಗಂಟಿಗೆ ಇವನು ಕೋಲ್ ತಾಕ್ತು. ತಾಗದಾಗ ಶಬ್ದ ಬಂತು, ಚುರುಕಾದ, ತಡ ಮಾಡಲಿಲ್ಲ, ಹೋಗಿ ಗಂಟನ್ನು ಎತ್ಕೊಂಡ. ವಿಚಿತ್ರ ನೋಡಿದ್ಯಾ? ಕಣ್ಣಿದ್ದವ ಅಷ್ಟೊತ್ತಿಗೆ ಕುರುಡಾದ ನೋಡು. ಆ ಕಣ್ಣಿಲ್ಲದೆ ಹೋದವನಿಗೆ ಗಂಟು ಸಿಕ್ತು. ದೇವರು ಬೀಸಾಡಿದ್ದೆ ಯಾಕೆ ಹೇಳು? ಇವನಿಗೆ ಸಿಗಲಿ ಅನ್ನುವಂಥ ಕಾರಣ. ಅವನಿಗೆ ಸಿಕ್ತಾ? ಅವನಿಗೆ ಸಿಗಲಿಲ್ಲ, ಇವನಿಗೆ ಸಿಕ್ತು. ಹಾಗಿದ್ರೆ ಯಾಕೆ? ಅದು ಪೂರ್ವಾರ್ಜಿತ ಕರ್ಮ ಅಂತ. ದೇವರೇ ನಮಗೆ ಕೊಡಬೇಕು ಅಂತ ಬಯಸಿದರು, ಆ ಸಂದರ್ಭ ಬರಲಿಲ್ಲ, ಕಾಲ ಕೂಡಿ ಬರಲಿಲ್ಲ ಅಂತಾದರೆ ಅದಕ್ಕೂ ಅವಕಾಶ ಇಲ್ಲ. ಹಾಗಾಗಿ ಹೇಳ್ತಾ ಇದ್ದೇನೆ, ದೇವರ ಬಗ್ಗೆ ಯಾವ ಕಾರಣಕ್ಕೂ ಅಪ್ಪಿತಪ್ಪಿ ಅಂತ ಮಾತನಾಡಬೇಡ. ಮತ್ತೆ ಪಾಪಕರ್ಮವನ್ನು ನಾವು ಕಟ್ಕೊಳ್ಳೋದು ಬೇಡ. ಕಳೆದ ಜನ್ಮದಲ್ಲಿ ನಾವು ಮಾಡಿದ್ದು ಸಾಕು. ಈ ಜನ್ಮದಲ್ಲಿ ಏನಾದರೂ ನಾವು ಪ್ರಯತ್ನಪೂರ್ವಕವಾಗಿ ಆದರೂ ಪರಮಾತ್ಮನನ್ನು ಧ್ಯಾನಿಸಿ ಪುಣ್ಯವನ್ನು ಗಳಿಸ್ತೇವೆ ಅಂತಾದರೆ ಮುಂದಿನ ಜನ್ಮ ಅಂತಿದ್ದರೆ ಅದರಲ್ಲಾದರೂ ಭಾಗ್ಯ ಸಿಕ್ಕೀತು. ಅದರಲ್ಲೂ ಆ ಲಕ್ಷ್ಮೀಪತಿ ನಳಿನನಾಭ, ಆ ಶ್ರೀಕೃಷ್ಣ ನನ್ನ ಮಿತ್ರ, ಆತನ ಕುರಿತಾಗಿ ಅಪ್ಪಿತಪ್ಪಿಯು ಅಂತ ಮಾತನಾಡಬೇಡ. ಯಾವುದನ್ನಾದರೂ ನಾನು ಸಹಿಸ್ಕೊಳ್ತೇನೆ, ಇನ್ನ ಈ ಮಾತನ್ನು ಮಾತ್ರ ಸಹಿಸ್ಲಿಕ್ಕೆ ನನ್ನಿಂದ ಆಗುವುದಿಲ್ಲ.
ಭಗವಂತ ನಿಮ್ಮ ಮಿತ್ರನ?
ಹೌದು, ನನ್ನ ಗೆಳೆಯ.
ಸ್ವಾಮಿ, ಒಂದು ಮಾತು.
ಹೌದು ಬೇಳೆಲೆ ರಮಣ.